Davanagere ಜಿಲ್ಲೆ Chanagiri ತಾಲೂಕು ಬಸವಾಪಟ್ಟಣ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಹಜರತ್ ದಾದಾ ಹಯಾತ್ ಮೀರ್ ಖಲಂದರ್ ಉರ್ಫ್ ಬಾಬಾ ಬುಡೇನ್ ವಲಿರವರ ಗಂಧ ಮತ್ತು ಉರುಸ್ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗಂಧ ಮತ್ತು ಉರಸ್ ಆಚರಣೆಯು ನೂರಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಇತಿಹಾಸ ಹೊಂದಿರುತ್ತೆ. ಈ ದರ್ಗಾದ ಮಹತ್ವವು ಸಹಸ್ರಾರು ಭಕ್ತಾದಿಗಳಿಗೆ ಒಳ್ಳೆಯದಾಗಿರುವುದು ಇತಿಹಾಸ ಇರುತ್ತೆ ಮತ್ತು ಅಪಾರ ನಂಬಿಕೆ ಇರುತ್ತೆ. ವಹಿವಾಟುದಾರರಾದ ಜನಾಬ್ ಜಮೀರ್ ಪಾಷಾ ಬಸವಾಪಟ್ಟಣ ಮತ್ತು ಈ ಬಾರಿಯ ಉರುಸ್ ಆಚರಣೆಯು ಸರತಿಯ ಪ್ರಕಾರ ಬಸವಾಪಟ್ಟಣ ಗ್ರಾಮದ ವಾಸಿಯಾದ ಮಕಾನ್ದಾರರಾದ ಲೇಟ್ ಬಿಎಂ ಅಬ್ದುಲ್ ಸುಭಾನ್ ಸಾಬ್ ಮತ್ತು ವಂಶಸ್ಥರ ವತಿಯಿಂದ ಬಸವಾಪಟ್ಟಣ ಗ್ರಾಮದ ಶ್ರೀಯುತ ದೊಡ್ಡಮನೆ ಸಿದ್ದಯ್ಯ ಅವರ ಮನೆಯಿಂದ ಗಂಧವನ್ನ ತೆಗೆದುಕೊಂಡು ಗ್ರಾಮದಲ್ಲಿ ಫಕೀರರು ಮೆರವಣಿಗೆ ಮುಖಾಂತರ ದರ್ಗಾಕ್ಕೆ ತಲುಪಿಸಿ ವಲಿರವರಿಗೆ ಗಂಧವನ್ನ ಅರ್ಪಿಸಿ ಫಾತೇಹಾದೊಂದಿಗೆ ಪ್ರಸಾದ ಹಂಚಲಾಯಿತು ಅಂತ ಬಸವಾಪಟ್ಟಣ ಗ್ರಾಮದ ವಾಸಿಯಾದ ಜನಾಬ್ ಬಿ ಇಬ್ರಾಹಿಂ ಸಾಬ್, ಮಾಜಿ ಅಧ್ಯಕ್ಷರು ಹೊಸಕೆರೆ ಗ್ರಾಮ ಪಂಚಾಯಿತಿ ಇವರು ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಿದರು. ಮೊಹಮ್ಮದ್ ಜಬೀವುಲ್ಲಾ ಅಲಿಯಾಸ್ ಸದ್ದು, ಮೊಹಮ್ಮದ್ ಆಸಿಫ್ ಪಾಷಾ, ರಿಜ್ವಾನ್ ಪಾಷಾ, ಮುಷೀರ್ ಅಹಮದ್, ಮೊಹಮ್ಮದ್ ಮುಸ್ತಾಕ್, ಮುನವರ್ ಪಾಷಾ, ಬಿಎಂ ನವಾಜ್, ಎಂ ಆರಿಫ್, ಕಲೀಂವುಲ್ಲಾ, ಆರಿಫ್ ಮೊಹಮ್ಮದ್ ಈ ವೇಳೆ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Channagiri.
ಪ್ರತಿ ವರ್ಷದಂತೆ ಎಲ್ಲ ನಮ್ಮ ಮುಜವರ್ ಕುಟುಂಬದವರು ಪ್ರತಿ ವರ್ಷಕ್ಕೆ ಒಂದೊಂದು ಸಲ ಅವರೊಂದು ಕುಟುಂಬಸ್ಥರು ಮಾಡ್ತಾರೆ. ಈ ವರ್ಷ ಜನಾಬ್ BM Abdul Subhan Sab ಮತ್ತು ಮಕ್ಕಳು ಎಲ್ಲರೂ ಸೇರಿ ಮತ್ತು ನಮ್ಮ ದರ್ಗಾದ ವಹಿವಾಟದಾರ ಜಮೀರ್ ಪಾಷಾ MA LLB ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ, ಅವರು ಕೂಡ ಸಾಥ್ ನೀಡ್ತಾರೆ ಮತ್ತು ಎಲ್ಲರ ಸಹಕಾರ ತುಂಬಾ ಇದೆ. ನೀವು ಬಂದು ನೋಡಿ, ಪ್ರತಿ ವರ್ಷ ಅಂತ ಈ ವರ್ಷ ಉರುಸ್ ನಡೀತಾ ಇದೆ. ಎಲ್ಲರಿಗೂ ಆದರದ ಸುಸ್ವಾಗತ.
ಸರ್, ನಿನ್ನೆ ಗಂಧ ಕಾರ್ಯಕ್ರಮ ಇತ್ತು. ಗಂಧ ಯಾರ ಮನೆಯಿಂದ ಬರುತ್ತೆ, ಎಲ್ಲಿಂದ ಬರುತ್ತೆ?
ಗಂಧ ಕಾರ್ಯಕ್ರಮ ನಿನ್ನೆ BM Abdul Subhan Sab ಅವ್ರ ಮನೆಯಿಂದ ಹೊರಟಿ ನಮ್ಮ ಹಾಲಸ್ವಾಮಿ ದೊಡ್ಡ ಮನೆ ಹಾಲಸ್ವಾಮಿ ಅವರು ಮನೆಯಿಂದ ಹೋಗಿ ಮತ್ತೆ ಏನು ನಮ್ಮ ರಾಜಬೀದಿ ಇದೆ, ಬಸವಪಟ್ಟಣದ ರಾಜಬೀದಿಯಲ್ಲಿ ಜರುಗಿ ಎಲ್ಲ ಮೆರವಣಿಗೆ ಮತ್ತು ದರ್ಗಕ್ಕೆ ಬಂದು ತಲುಪಿ ರಾತ್ರಿ ಗಂಧವನ್ನು ಜರುಗಿ ಮತ್ತು ಪೂಜೆ ಎಲ್ಲ ಫಾತೆ ಎಲ್ಲ ಜರುಗಿ ಎಲ್ಲ ಪ್ರಸಾದವನ್ನು ಹಂಚಲಾಯ್ತು.
ಸರ್, ಇವತ್ತು ಅಂದ್ರೆ ಇವತ್ತು ಸಂಜೆ ಕಾರ್ಯಕ್ರಮ ಏನೇನಿರುತ್ತೆ?
ಸರ್, ಇವತ್ತು ಸಂಜೆ ಕಾರ್ಯಕ್ರಮ ಎಲ್ಲರೂ ಬರ್ತಾರೆ, ಪೂಜೆ ಮಾಡ್ಕೊಂಡು ಪೂಜೆ ಎಲ್ಲ ಆದ್ಮೇಲೆ ಕವಾಲಿ ಕಾರ್ಯಕ್ರಮ ಇರುತ್ತೆ. 9-10 ಗಂಟೆಯಿಂದ ಕವಾಲಿ ಕಾರ್ಯಕ್ರಮ ಪ್ರಸಿದ್ಧವಾದ ಕವಾಲ್ದಾರ್ ಬರ್ತಾ ಇದಾರೆ, ಅವರಿಂದ ಕವಾಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಆ ಜಾತಿ ಈ ಜಾತಿ ಎಲ್ಲ ಎಲ್ಲಾ ಧರ್ಮದವರು ಬಂದು ಈ ಒಂದು ಕವಾಲಿ ಕಾರ್ಯಕ್ರಮಕ್ಕೆ ಇನ್ವಾಲ್ವ್ ಆಗ್ತಾರೆ ಮತ್ತು ಕನ್ನಡ ಕವಾಲಿ ಕೂಡ ಹೇಳ್ತಾರೆ ನಮ್ಮ ಪ್ರಸಿದ್ಧ ಕವಾಲ್ದಾರರು.
ಈ ರೀತಿ ಕಾರ್ಯಕ್ರಮ ಜರುಗುತ್ತೆ ಸರ್.
ನಿನ್ನೆ ಗಂಧ ಇತ್ತು, ಇವತ್ತು ಗವಾಲಿ ಇತ್ತು, ನಾಳೆ ಏನ್
ನಾಳೆ ಭಂಡಾರ ಅನ್ಸುತ್ತೆ ಸರ್. ನಾಳೆ ಪೂಜೆ ಎಲ್ಲ ಮುಗ್ದ್ಮೇಲೆ ಭಂಡಾರ ಅಂತ ಇರುತ್ತೆ. ಅದೇನಿಲ್ಲಿ ಪ್ರಸಾದ ಬರೋದು ಕೊನೆ ದಿವಸ ಇರುತ್ತೆ ಅದು. ಆ ಭಂಡಾರ ಸ್ವೀಕರಿಸ್ಕೊಂಡು ಹೋಗ್ತಾರೆ ಸರ್ ಭಕ್ತಾದಿಗಳು.
ಅನ್ನ ಸಂತರ್ಪಣೆ ಏನಾದ್ರು?
ಅನ್ನ ಸಂತರ್ಪಣೆ ನೋಡೋಣ ಸರ್, ದೇವರ ಆಶೀರ್ವಾದದಿಂದ ಅದೊಂದು ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡ್ಬೇಕು. ಎಲ್ಲರ ಆಶೀರ್ವಾದ ಇದ್ರೆ ಮುಂದಿನ ಸಲ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ.
ಸರ್, ನಿಮ್ಮ ಹೆಸರು, ನೀವು ಯಾವ ಊರು?
ನಾನು ಬಸವಪಟ್ಟಣ ಸದ್ದಾಮ್ ಅಂತ ಸರ್, ಉರ್ಫ್ ಮೊಹಮ್ಮದ್ ಜಬೀವುಲ್ಲಾ, ಬಸವಪಟ್ಟಣ.